So hi everyone, KSET and UGC teachers team ಅಂತ ಹೇಳಿ ಒಂದು ಟೆಲಿಗ್ರಾಮ್ ಗ್ರೂಪ್ ಐತೆ. ಸೊ ಎಲ್ಲರೂ ಅದಕ್ಕೆ ಜಾಯ್ನ್ ಆಗ್ರಿ. ಅದಾದ ನೆಕ್ಸ್ಟ್ ಇವತ್ತಿನ ಕ್ಲಾಸ್ ಒಳಗಡೆ ನಾವು Higher Education ಬಗ್ಗೆ ಡಿಸ್ಕಷನ್ ಮಾಡಕತ್ತೀವಿ. Higher Education ಒಳಗಡೆ ಸ್ವತಂತ್ರ ಆದ ನಂತರ ಏನೇನ್ ಬೆಳವಣಿಗೆಗಳಾದವು ಅನ್ನೋದನ್ನ ನಾವು ಒಂದೊಂದಾಗಿ ಡಿಸ್ಕಷನ್ ಮಾಡೋಣ. ಸೊ ಅದ್ರಲ್ಲಿ ಫಸ್ಟ್ ಒನ್ ಏನಂತಂದ್ ಹೇಳಿದ್ರೆ ಶಿಕ್ಷಣವನ್ನ ಸಮವರ್ತ ಪಟ್ಟಿಗೆ ಸೇರ್ಪಡೆ ಮಾಡ್ತಾರೆ 1976ರಲ್ಲಿ. ಸೊ ಅದ್ರ ಬಗ್ಗೆ ನಾವು ಒಂದ್ ಸ್ವಲ್ಪ ಡಿಸ್ಕಷನ್ ಮಾಡೋಣ. ಏನಂತಂದ್ ಹೇಳಿದ್ರೆ 1976ಕ್ಕಿಂತ ಮುಂಚೆ ಅದೆಲ್ಲ ಏನಪ್ಪಾ ಅಂತಂದ್ ಹೇಳಿದ್ರೆ ರಾಜ್ಯ ಪಟ್ಟಿ, ಸ್ಟೇಟ್ ಲಿಸ್ಟ್ ಒಳಗಡೆ ಇತ್ತು, ರಾಜ್ಯ ಪಟ್ಟಿ ಒಳಗಡೆ ಇತ್ತು. ಸೊ ಅವಾಗೇನ ಓನ್ಲಿ ರಾಜ್ಯ ಏನಪ್ಪಾ ಅಂತಂದ್ ಹೇಳಿದ್ರೆ ಎಲ್ಲಾ ರೀತಿಯ ಆಡಳಿತವನ್ನ, ನೀತಿ ಏನೇ ಆಗಿರ್ಬೋದು ಎಲ್ಲಾ ರೂಪಿಸುವುದು, ಎಲ್ಲ ಮೇಂಟೈನ್ ಮಾಡೋದು ರಾಜ್ಯದ ಕಡೆ ಇತ್ತು. ಒಂದ್ ರಾಜ್ಯ ಒಂದ್ ತರ ಮಾಡ್ತಿತ್ತು, ಇನ್ನೊಂದ್ ರಾಜ್ಯ ಇನ್ನೊಂದ್ ತರ ಮಾಡ್ತಾ ಇತ್ತು. ಅಂದ್ರೆ ತುಂಬಾ ಏರುಪೇರ್ ಆಗ್ತಾ ಇತ್ತಲ್ಲ. ಈ ತರ ಆದ್ರೆ ಆಗಂಗಿಲ್ಲ. ಹೈಯರ್ ಎಜುಕೇಶನ್ಗೆ ಎಲ್ಲಾ ಕಡೆ ದೇಶದಾದ್ಯಂತ ಏಕರೂಪ ಇರ್ಬೇಕು, ಎಲ್ಲಾ ಕಡೆಗೆ ಯೂನಿಫಾರ್ಮ್ ಏನಂತಂದ್ ಹೇಳಿ ರೂಲ್ಸ್ ಇರ್ಬೇಕು, ಯೂನಿಫಾರ್ಮಿಟಿ ಅಂತಂದ್ ಹೇಳ್ತೀವಿ, ಏಕರೂಪತೆ ಇರ್ಬೇಕು ಅಂತಂದೇಳಿ 1976 42ನೇ ತಿದ್ದುಪಡಿ ಮುಖಾಂತರ, 1976 42ನೇ ತಿದ್ದುಪಡಿ ಮುಖಾಂತರ ಏನ್ ಮಾಡ್ತಾರೆ ಅಂದ್ರ ರಾಜ್ಯ ಪಟ್ಟಿಯಿಂದ ಶಿಕ್ಷಣವನ್ನ ಸಮವರ್ತ ಪಟ್ಟಿಗೆ ಚೇಂಜ್ ಮಾಡ್ತಾರೆ. ತುಂಬಾ ಇಂಪಾರ್ಟೆಂಟ್ ಇದು, ಸಮವರ್ತ ಪಟ್ಟಿಗೆ. ಸಮವರ್ತ ಪಟ್ಟಿಗೆ ಚೇಂಜ್ ಅಂತಂದ್ ಹೇಳಿದ್ರೆ ಕನ್ಕರೆಂಟ್ ಲಿಸ್ಟ್ ಅಂತಂದ್ ಹೇಳ್ತೀವಿ, ಕನ್ಕರೆಂಟ್ ಲಿಸ್ಟ್. ಈ ಸಮವರ್ತ ಪಟ್ಟಿಯಲ್ಲಿ ಇರುವಂತಹ ಎಲ್ಲಾ ವಿಷಯಗಳ ಮೇಲೆ ಏನಂತಂತ ಹೇಳಿದ್ರೆ ಕೇಂದ್ರದ್ದು ಅಧಿಕಾರ ಇರುತ್ತೆ, ಆಮೇಲೆ ರಾಜ್ಯಗಳದ್ದು ಕೂಡ ಅಧಿಕಾರ ಇರುತ್ತೆ. ಇಬ್ರು ಏನಂತಂದ ಹೇಳಿದ್ರೆ ಜಂಟಿಯಾಗಿ ಆಡಳಿತವನ್ನ ನೋಡ್ಕೋಬೇಕಾಗತ್ತ, ಶಿಕ್ಷಣದ ನೀತಿಗಳನ್ನ ಏನಪ್ಪಾ ಅಂತಂದ್ ನಿರೂಪಣೆ ಮಾಡ್ಬೇಕಾಗತ್ತ, ಹಣಕಾಸು ಆಗಿರ್ಬೋದು, ಆಡಳಿತಕ್ಕೆ ಸಂಬಂಧಪಟ್ಟಂತೆ ಎರಡೂ ಸರ್ಕಾರಗಳಿಗೆ ಜಂಟಿ ಜವಾಬ್ದಾರಿಯನ್ನ, ಜಾಯಿಂಟ್ ರೆಸ್ಪಾನ್ಸಿಬಿಲಿಟಿ ಅಂತ ಏನ್ ಹೇಳ್ತೀವಲ್ಲ ಅದನ್ನ ಕೊಡ್ತಾರ. ಸೊ ಕ್ಲಿಯರ್, ಇದರಿಂದ ಇಡೀ ಎಲ್ಲಾ ರಾಜ್ಯಗಳಿಗೆ ಒಂದೇ ರೀತಿಯ ಯೂನಿಫಾರ್ಮಿಟಿಯನ್ನ ತಗೊಂಡ್ ಬರಕ ಈಸಿಯಾಗಿ ಆಗತ್ತ ಅಂತ ಹೇಳಿ ಇದು ಒಂದೇನಪ್ಪಾ ಅಂತಂದ ಹೇಳಿದ್ರೆ ಇಂಪಾರ್ಟೆಂಟ್. ಸೊ ಅದಾದ ನಂತರ ನೆಕ್ಸ್ಟ್ ಇನ್ನೊಂದು ಇಂಪಾರ್ಟೆಂಟ್ ಏನಂತಂದ ಹೇಳಿದ್ರೆ ನ್ಯಾಷನಲ್ ಪಾಲಿಸಿ ಆನ್ ಎಜುಕೇಶನ್ ಅಂತಂದ ಹೇಳಿ, ರಾಷ್ಟ್ರೀಯ ಶಿಕ್ಷಣ ನೀತಿ. ಸೊ ಫಸ್ಟ್ ಏನಂತಂದ ಹೇಳಿದ್ರೆ 1968ರಲ್ಲಿ ಏನಂತಂದ ಹೇಳಿದ್ರೆ ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನ ಜಾರಿಗೆ ತಗೊಂಡು ಬರ್ತಾರ. ಅದಾದ ನಂತರ ನೆಕ್ಸ್ಟ್ ಇನ್ನೊಂದೇನಂದ್ರೆ 1986ರಲ್ಲಿ ಇವೆಲ್ಲ ರಾಷ್ಟ್ರೀಯ ಶಿಕ್ಷಣ ನೀತಿಗಳು ಯಾವ ಆಯೋಗದ ಶಿಫಾರಸಿನ ಮೇರೆಗೆ ಬರ್ತಾವ ಅಂತಂದ ಹೇಳಿದ್ರೆ ನಾವು ಆಲ್ರೆಡಿ ಡಿಸ್ಕಷನ್ ಮಾಡಿದೀವಿ, ಕೊಠಾರಿ ಆಯೋಗದ ಶಿಫಾರಸಿನ ಮೇರೆಗೆ ಅಥವಾ ಕೊಠಾರಿ ಆಯೋಗದ ಶಿಫಾರಸುಗಳ ಆಧಾರದ ಮೇಲೆ ಇವು ರಾಷ್ಟ್ರೀಯ ಶಿಕ್ಷಣ ನೀತಿಗಳೇನಪ್ಪಾ ಅಂತಂದ ಹೇಳಿದ್ರೆ ಜಾರಿಗೆ ತಗೊಂಡು ಬರ್ತಾರ. ಸೊ ಇದರಿಂದ ರಾಷ್ಟ್ರೀಯ ಶಿಕ್ಷಣ ನೀತಿ, ಉನ್ನತ ಶಿಕ್ಷಣ ಅಂತ ಏನ್ ಹೇಳ್ತೀವಲ್ಲ ಅದ್ರದ್ದು ಗುಣಮಟ್ಟ ಹೆಚ್ಚಿಸೋದಾಗಿರ್ಬೋದು, ಸಂಶೋಧನೆ ರಿಸರ್ಚ್ ಅನ್ನ ಹೆಚ್ಚಿಗೆ ಮಾಡೋದಾಗಿರ್ಬೋದು, ಅಥವಾ ಕ್ವಾಲಿಟಿ ಟೀಚರ್ಸ್ ಗಳನ್ನ ನೇಮಕ ಮಾಡೋದಾಗಿರ್ಬೋದು, ಅಥವಾ ಪರಿಶೀಲನೆ ಮಾಡೋದಾಗಿರ್ಬೋದು. ಸೊ ಎವ್ರಿಥಿಂಗ್ ಏನಪ್ಪಾ ಅಂತಂದ ಹೇಳಿದ್ರ ಇದ್ರಲ್ಲಿ ಬರತ್ತ. ಅದಾದ ನಂತರ ಇನ್ನೊಂದ್ ಏನ್ ಬರತ್ತ ಅಂತಂದ ಹೇಳಿದ್ರ ಡಿಸ್ಟೆನ್ಸ್ ಲರ್ನಿಂಗ್ ಅಂತಂದ ಹೇಳಿ. ಇನ್ನೊಂದೇನಪ್ಪಾ ಅಂತಂದ ಹೇಳಿದ್ರ ಡಿಸ್ಟೆನ್ಸ್ ಲರ್ನಿಂಗ್ ಅಂತಂದ ಹೇಳ್ತೀವಿ, ದೂರ ಶಿಕ್ಷಣ. ಸೊ ಉನ್ನತ ಶಿಕ್ಷಣವನ್ನ ಸಾರ್ವಜನಿಕರಿಗೆ ಹೆಚ್ಚು ಅಂದ್ರೆ ಎಕ್ಸೆಸಿಬಲ್ ಇರ್ಬೇಕಂತಂದೇಳಿ ದೂರ ಶಿಕ್ಷಣ ಕೋರ್ಸ್ಗಳನ್ನ ಏನ್ ಮಾಡ್ತಾರ ಅಂತಂದ್ರೆ ವ್ಯವಸ್ಥೆಯನ್ನ ಪ್ರಸ್ತಾಪನೆ ಮಾಡ್ತಾರ. ಡಿಸ್ಟೆನ್ಸ್ ಲರ್ನಿಂಗ್ ಅಂತಂದ ಹೇಳ್ತೀವಿ ನ್ಯಾಷನಲ್ ಎಜುಕೇಶನ್ ಪಾಲಿಸಿ ಒಳಗಡೆ. ಅದಾದ ನಂತರ ನೆಕ್ಸ್ಟ್ ಏನಪ್ಪಾ ಅಂತಂದ ಹೇಳಿದ್ರೆ ನ್ಯಾಷನಲ್ ಇನ್ಕಮ್. ಏನ್ ನ್ಯಾಷನಲ್ ಇನ್ಕಮ್ ಐತಲ್ಲ, ಸೊ ಈ ನ್ಯಾಷನಲ್ ಇನ್ಕಮ್ ಒಳಗಡೆ 6% ಏನಂತಂದ ಹೇಳಿದ್ರೆ ಎಜುಕೇಶನ್ಗೆ ಖರ್ಚು ಮಾಡ್ಬೇಕು ಅಂತಂದ ಹೇಳಿ ಕ್ಲಿಯರ್ ಆಗಿ ಏನಪ್ಪಾ ಅಂತಂದ ಹೇಳಿದ್ರೆ ಇವ್ರು ಹೇಳ್ತಾರ. ಸೊ ಕರೆಕ್ಟಾ? ಅದಾದ ನಂತರ ಇಲ್ಲಿವರೆಗೂ ಈ 6% ಏನೂ ಆಗತ್ತಿಲ್ಲ, ಇವಾಗ ಆಲ್ಮೋಸ್ಟ್ 3 to 4% ಅಷ್ಟ ಖರ್ಚು ಮಾಡಕತ್ತಾರ ಎಜುಕೇಶನ್ಗೋಸ್ಕರ. ಸೊ ಈ ರೀತಿ ಆಗ್ಬೇಕು ಅಂತಂದ ಹೇಳಿ 1968, 1986, ಸೊ ಇವೆರಡು ತುಂಬಾ ಇಂಪಾರ್ಟೆಂಟ್ ಆಗ್ತಾವ. ಆಮೇಲೆ ನೋಡ್ರಿ, ಇದಾದ ನಂತರ ನೆಕ್ಸ್ಟ್ ಕೆಲವೊಂದು ಕಮಿಟೀಸ್ ಗಳು ಬರ್ತಾವ. ನಾನು ನಿಮ್ಗೆ ಡೀಟೇಲ್ ಆಗಿ ಅಷ್ಟೊಂದೇನ್ ಹೇಳಂಗಿಲ್ಲ, ಬಟ್ ಒಂದು ಮಾಹಿತಿಯನ್ನ ಕೊಡ್ತೀನಿ. ಸೊ ಜ್ಞಾನಂ ಕಮಿಟಿ ಅಂತಂದ್ ಹೇಳಿ ಬರುತ್ತ 1993 ಒಳಗಡೆ. ಇಲ್ಲಿ ಏನ್ ಹೇಳುತ್ತಂದ್ರೆ ಇದ, ಸೊ ಇದ್ರಲ್ಲಿ ಏನ್ ಹೇಳ್ತಾರ ಅಂತಂದ್ ಹೇಳಿದ್ರೆ ಕ್ಲಿಯರ್ ಆಗಿ ನೆನ್ಪಿಟ್ಕೊಳ್ರಿ, ಅಕಾಡೆಮಿಕ್ ಎಕ್ಸಲೆನ್ಸ್ಗೋಸ್ಕರ ಇವು ವರ್ಡ್ಸ್ ಗಳು ತುಂಬಾ ಇಂಪಾರ್ಟೆಂಟ್ ಆಗ್ತವ. ಅಕಾಡೆಮಿಕ್ ಎಕ್ಸಲೆನ್ಸ್ಗೋಸ್ಕರ ಏನ್ ಮಾಡ್ತಾರ ಅಂತಂದ್ ಹೇಳಿದ್ರೆ ನಮ್ಯತೆ ಮತ್ತು ಸ್ವಾಯತ್ತತೆಯನ್ನ ಕೊಡ್ತಾರ ಸಂಸ್ಥೆಗಳಿಗೆ. ಶಿಕ್ಷಣ ಸಂಸ್ಥೆಗಳಿಗೆ ಏನ್ ಕೊಡ್ಬೇಕಂತಂದ್ ಹೇಳ್ತಾರ, ಫ್ಲೆಕ್ಸಿಬಿಲಿಟಿಯನ್ನ ಕೊಡ್ಬೇಕು, ನಮ್ಯತೆ ಅಂತಂದ್ ಹೇಳ್ತೀವಿ, ಫ್ಲೆಕ್ಸಿಬಿಲಿಟಿ. ಅದಾದ ನಂತರ ಇನ್ನೊಂದ್ ಯಾವ್ದಂತಂದ್ ಹೇಳಿದ್ರ ಆಟೋನಾಮಿಯನ್ನ ಕೊಡ್ಬೇಕು. ಸೊ ಫ್ಲೆಕ್ಸಿಬಿಲಿಟಿ ಅಂಡ್ ಸ್ವಾಯತ್ತತೆಯನ್ನ ನೀಡ್ಬೇಕು ಅಂತಂದ್ ಹೇಳಿ ಪ್ರತಿಪಾದಿಸ್ತಾರ. ಸೊ ನೆಕ್ಸ್ಟ್ ಒನ್ ಏನಂತಂದ್ ಹೇಳಿದ್ರೆ ತುಂಬಾ important. First one academic excellence ಗೋಸ್ಕರ ಫ್ಲೆಕ್ಸಿಬಿಲಿಟಿ, ಆಟೋನಮಿ ಅಂದ್ರೆ ನಮ್ಯತೆ ಸ್ವಾಯತ್ತತೆಯನ್ನ ಕೊಡ್ಬೇಕಂತ ಹೇಳಿದ್ರು. ನೆಕ್ಸ್ಟ್ ಇನ್ನೊಂದ್ ಬರುತ್ತೆ ಏನಂತಂದ್ ಹೇಳಿದ್ರೆ ಡೀಮ್ಡ್ ಯೂನಿವರ್ಸಿಟೀಸ್ ಅಂತಂದ್ ಹೇಳಿ ಬರ್ತಾವ. ಡೀಮ್ಡ್ ಯೂನಿವರ್ಸಿಟೀಸ್ ಅಂದ್ರೆ ಏನು, ತುಂಬಾ ಇಂಪಾರ್ಟೆಂಟ್. ಇವು ಕೂಡ ಏನಂತಂದ್ ಹೇಳಿದ್ರೆ ಯೂನಿವರ್ಸಿಟಿ ತರನೇ ಇರ್ತಾವ, ಬಟ್ ಆದ್ರೆ ಇವಕ್ಕ ಫುಲ್ ಯೂನಿವರ್ಸಿಟಿ ಸ್ಟೇಟಸ್ ಅನ್ನ ಕೊಟ್ಟಿರಂಗಿಲ್ಲ. ಕಂಪ್ಲೀಟ್ ಯೂನಿವರ್ಸಿಟಿ ಸ್ಟೇಟಸ್ ಅನ್ನ ಏನಪ್ಪಾ ಅಂತಂದ್ ಹೇಳಿದ್ರೆ ಕೊಟ್ಟಿರಂಗಿಲ್ಲ, ಬಟ್ ಆದ್ರೆ ಯೂನಿವರ್ಸಿಟಿ ತರನೇ ಕೆಲಸ ಮಾಡ್ತಾವ. ಅದಾದ ನಂತರ ಎಜುಕೇಶನ್ ಒಳಗಡೆ ಉತ್ತಮ ಗುಣಮಟ್ಟವನ್ನ ಕೊಟ್ಬಿಟ್ಟು ಸೊ ಹೆವಿ ಎಕ್ಸಲೆಂಟ್ ಆಗಿರ್ತಾವ ಈ ಯೂನಿವರ್ಸಿಟಿಗಳು. ಇಂಥ ಯೂನಿವರ್ಸಿಟಿಗಳನ್ನ ಡೀಮ್ಡ್ ಯೂನಿವರ್ಸಿಟಿ ಆಗಿರ್ತಾವ. ಇವು ಏನಾಗ್ತಾವ ಅಂತಂದ್ ಹೇಳಿದ್ರೆ ತುಂಬಾ ಬೆಳೆಯೋಕ್ ಸ್ಟಾರ್ಟ್ ಆಗ್ತಾವ. ಇವಾಗ ಅದಕ್ಕೆ ಹೇಳ್ತಾರ ಇವುಗಳ ಅನಿಯಂತ್ರಿತ ಬೆಳವಣಿಗೆಯನ್ನ, ಅದಾದ ನಂತರ ನೆಕ್ಸ್ಟ್ ಏನಂತಂದ್ ಹೇಳಿದ್ರೆ ಶಿಕ್ಷಣದ ಗುಣಮಟ್ಟವನ್ನ ನಿರ್ವಹಿಸೋಕೆ, ಸೊ ಶಿಕ್ಷಣದ ಗುಣಮಟ್ಟವನ್ನ ಕಂಟ್ರೋಲ್ ಮಾಡೋಕಾಗಿರ್ಬೋದು ಅಥವಾ ನಿರ್ವಹಿಸೋಕಾಗಿರ್ಬೋದು ಅಥವಾ ಪರಿಶೀಲನೆ ಮಾಡೋಕೆ ಏನ್ ಮಾಡ್ಬೇಕಪ್ಪ ಅಂತಂದ್ ಹೇಳ್ತಾರ ಅಂತಂದ್ ಹೇಳಿದ್ರೆ National Commission on Higher Education and Research ಅಂತಂದ್ ಹೇಳಿ ಒಂದು ಸಂಸ್ಥೆಯನ್ನ ನಿರ್ಮಾಣ ಮಾಡಬೇಕು, ಸ್ಥಾಪನೆ ಮಾಡಬೇಕು ಅಂತಂದ್ ಹೇಳಿ ಹೇಳ್ತಾರ. National Commission on Higher Education and Research ಎದಕ್ಕೋಸ್ಕರ? ಡೀಮ್ಡ್ ಯೂನಿವರ್ಸಿಟೀಸ್ಗಳ ಮೇಲೆ ಕಂಟ್ರೋಲ್ ಇಡೋಕೋಸ್ಕರ ಅಂತಂದೇಳಿ ಯಾವ್ದು ಹೇಳತ್ತ? ಜ್ಞಾನಂ ಕಮಿಟಿ ಹೇಳತ್ತ. ಅದಾದ ನಂತರ ಇನ್ನೊಂದು ಬರುತ್ತ ಸ್ಯಾಮ್ ಪಿತ್ರೋಡಾ ಕಮಿಟಿ ಅಂತಂದೇಳಿ. ಸ್ಯಾಮ್ ಪಿತ್ರೋಡಾ ಕಮಿಟಿ ಅಥವಾ ರಾಷ್ಟ್ರೀಯ ನಾಲೆಜ್ ಕಮಿಷನ್ ಅಂತಾನೂ ಕೂಡ ಹೇಳ್ತೀವಿ. ರಾಷ್ಟ್ರೀಯ ನಾಲೆಜ್ ಕಮಿಷನ್ ಅಥವಾ ಸ್ಯಾಮ್ ಪಿತ್ರೋಡಾ ಕಮಿಟಿ.
ಇದು ಸಿಂಪಲ್ ಆಗಿ ಏನಂತಂದ ಹೇಳಿದ್ರೆ ಮಲ್ಟಿ ಪ್ರೊಫೆಷನಲ್ಸ್ ಅಂದ್ರೆ ಬಹುಶಿಸ್ತೀಯ ವೃತ್ತಿಪರರ ಬೇಡಿಕೆಯನ್ನ ಪೂರೈಸಲು ಪಠ್ಯಕ್ರಮವನ್ನ ಏನಪ್ಪಾ ಅಂತಂದ ಹೇಳಿದ್ರೆ ಇನ್ನೊಂದ್ಸಾರಿ ಪರಿಶೀಲನೆ ಮಾಡಬೇಕು ಅಂತಂದ ಹೇಳಿ, ಪಠ್ಯಕ್ರಮವನ್ನ ಏನಂತಂದ ಹೇಳಿದ್ರೆ ಇನ್ನೊಂದ್ಸರಿ ಮರು ರೂಪಿಸಲು ಕರೆ ನೀಡುತ್ತ. ಸೊ ಇದು ಒಂದ್ ಪಾಯಿಂಟ್. ಮಲ್ಟಿ ಡಿಸಿಪ್ಲಿನ್ ಇರ್ಬೇಕು, ಓನ್ಲಿ ಸೇಮ್ ಒಂದೇ ತರ ಇರ್ಬೋದು, ಎಲ್ಲಾ ರೀತಿಯಿಂದ ಇರ್ಬೇಕು ಅಂತಂದೇಳಿ ಬಹುಶಿಸ್ತೀಯ ವೃತ್ತಿಪರರ ಬೇಡಿಕೆಯನ್ನ ಪೂರೈಸಕ್ಕೆ ಪಠ್ಯಕ್ರಮವನ್ನ ಮರು ರೂಪಿಸಲು ಕರೆ ನೀಡುತ್ತೆ. ಇದು ಒಂದು ಪಾಯಿಂಟ್. ಸೆಕೆಂಡ್ ಪಾಯಿಂಟ್ ಏನಪ್ಪಾ ಅಂತಂದ ಹೇಳಿದ್ರ ಫಾರಿನ್ ಯೂನಿವರ್ಸಿಟೀಸ್. ಈಗ ಫಾರಿನ್ ಯೂನಿವರ್ಸಿಟೀಸ್ ಇರ್ತಾವಲ್ಲ, ಫಾರಿನ್ ಯೂನಿವರ್ಸಿಟೀಸ್ಗೆ ಅಡ್ಮಿಷನ್ ಅನ್ನ ಏನಪ್ಪಾ ಅಂತಂದ ಹೇಳಿದ್ರೆ ಬೆಂಬಲ ನೀಡುತ್ತೆ. ಫಾರಿನ್ ಯೂನಿವರ್ಸಿಟಿ ಅಂದ್ರೆ ವಿದೇಶಿ ವಿಶ್ವವಿದ್ಯಾಲಯಗಳ ಪ್ರವೇಶಕ್ಕೆ ಬೆಂಬಲ ನೀಡುತ್ತ. ಅದಾದ ನಂತರ ಇನ್ನೊಂದೇನಂದ್ರೆ 2015ರ ವೇಳೆಗೆ 1500ಕ್ಕೂ ಹೆಚ್ಚು ವಿಶ್ವವಿದ್ಯಾಲಯಗಳನ್ನ ನಿರ್ಮಾಣ ಮಾಡಬೇಕು ಅಂತ ಹೇಳುತ್ತೆ. ಹಂಗಾದ್ರೆ ಇದು ಯಾವಾಗ ಜಾರಿಗೆ ಬರುತ್ತೆ, ಯಾವಾಗ ಶಿಫಾರಸನ್ನ ಮಾಡುತ್ತೆ? 2007ರಲ್ಲಿ ಸ್ಯಾಮ್ ಪಿತ್ರೋಡ ಸಮಿತಿ 2007ರಲ್ಲಿ ಶಿಫಾರಸ್ ಮಾಡುತ್ತೆ. ಅದಾದ ನಂತರ ನೆಕ್ಸ್ಟ್ ನೋಡ್ರಿ ಇನ್ನೊಂದ್ ಬರುತ್ತೆ ಯಶ್ಪಾಲ್ ಸಮಿತಿ ಅಂತಂದೇಳಿ. ಸ್ವಲ್ಪ ಇದು ತುಂಬಾ ಇಂಪಾರ್ಟೆಂಟ್ ಆಗತ್ತ ಯಶ್ಪಾಲ್ ಸಮಿತಿ. ಯಾಕಂತಂದ ಹೇಳಿದ್ರೆ ಈಗ ಉನ್ನತ ಶಿಕ್ಷಣವನ್ನ, Higher Education ಅನ್ನ ಮೇಂಟೈನ್ ಮಾಡೋಕೆ ನಿಯಂತ್ರಕ ಸಂಸ್ಥೆಗಳಂತಂದ್ ಹೇಳ್ತೀವಲ್ಲ, ರೆಗ್ಯುಲೇಟರಿ ಬಾಡೀಸ್ ಅಂತಂದ್ ಹೇಳ್ತೀವಲ್ಲ, ಯಾವ್ಯಾವು? UGC, ಅದಾದ ನಂತರ AICTE ಅಂತಂದ್ ಹೇಳಿ ಬರುತ್ತ. ಎಸ್, UGC, AICTE ಇಂಥ ಎಜುಕೇಶನ್ ಕಂಟ್ರೋಲ್ ಬಾಡೀಸ್, ರೆಗ್ಯುಲೇಟರಿ ಬಾಡೀಸ್ಗಳಿದಾವಲ್ಲ, ಇವುಗಳನ್ನೆಲ್ಲ ರದ್ದು ಮಾಡ್ಬೇಕು. ಇವುಗಳನ್ನೆಲ್ಲ ಏನಪ್ಪಾ ಅಂತಂದ್ ಹೇಳಿದ್ರೆ ರದ್ದು ಮಾಡಿ ಒಂದೇ ಒಂದನ್ನ ರಚನೆ ಮಾಡ್ಬೇಕು, CHER ಅಂತಂದ್ ಹೇಳಿ. ಇದ್ರ ಬಗ್ಗೆ ಕ್ವಶನ್ ಅನ್ನ ಕೇಳಿದಾರೆ. CHER ಅಂದ್ರೆ ಇದನ್ನ ನಾವ್ ಏನಂತ ಹೇಳ್ತೀವಿ ಅಂತಂದ್ ಹೇಳಿದ್ರೆ Commission for Higher Education and Research. ಇದು ತುಂಬಾ important. Commission for Higher Education and Research ಅನ್ನ ಏನಪ್ಪಾ ಅಂತಂದ್ ಹೇಳಿದ್ರ ಸ್ಥಾಪನೆ ಮಾಡಬೇಕು ಅಂತಂದ್ ಹೇಳಿ ಯಾರು ನೀಡ್ತಾರ? ಸಲಹೆಯನ್ನ ನೀಡ್ತಾರ ಯಶ್ಪಾಲ್ ಸಮಿತಿ. ಅದಾದ ನಂತರ ನೆಕ್ಸ್ಟ್ ಇನ್ನೊಂದ್ ಬರುತ್ತ ಶರ್ಮಾ ಸಮಿತಿ ಅಂತಂದ್ ಹೇಳಿ. ಶರ್ಮಾ ಸಮಿತಿ. ಸೊ ಶರ್ಮಾ ಸಮಿತಿ ಏನ್ ಹೇಳುತ್ತ ಅಂತಂದ್ ಹೇಳಿದ್ರೆ ಸೈನ್ಸ್ ಅಂಡ್ ಟೆಕ್ನಾಲಜಿ ಒಳಗಡೆ, ಸೈನ್ಸ್ ಅಂಡ್ ಟೆಕ್ನಾಲಜಿ ಏನಪ್ಪಾ ಅಂತಂದ್ ಹೇಳಿದ್ರೆ ತುಂಬಾ ಇಂಪಾರ್ಟೆಂಟ್ ಆಗತ್ತೆ. ಸೈನ್ಸ್ ಅಂಡ್ ಟೆಕ್ನಾಲಜಿ ಎಜುಕೇಶನ್ ಅನ್ನ ಅಭಿವೃದ್ಧಿ ಮಾಡಬೇಕು, ಅದ್ರ ಕಡೆಗೆ ಗಮನ ಹರಿಸ್ಬೇಕು ಅಂತಂದ್ ಹೇಳಿ ಇದಕ್ಕೂ ಕೂಡ ಒಂದು ಆರ್ಗನೈಸೇಷನ್ ಅನ್ನ, ಒಂದು ಸಂಸ್ಥೆಯನ್ನ ಸ್ಥಾಪನೆ ಮಾಡೋಕೆ ಶಿಫಾರಸನ್ನ ಮಾಡತ್ತ. ಅದ್ರ ಹೆಸರೇನಪ್ಪಾ ಅಂತಂದ್ ಹೇಳಿದ್ರೆ IISER ಅಂತಂದ್ ಹೇಳಿ. IISER ಅಂತಂದ್ ಹೇಳಿದ್ರೆ Indian Institute of Science Education and Research ಅಂತಂದ್ ಹೇಳಿ ಇದನ್ನ ಸ್ಥಾಪನೆ ಮಾಡಬೇಕು ಅಂತಂದ್ ಹೇಳಿ ಶಿಫಾರಸನ್ನ ಮಾಡತ್ತ. ಅದಾದ ನಂತರ ನೆಕ್ಸ್ಟ್ ಇನ್ನೊಂದ್ ಬರುತ್ತೆ ನೋಡ್ರಿ, ಡಾಕ್ಟರ್ ಅನಿಲ್ ಕಾಕೋಡ್ಕರ್ ಸಮಿತಿ ಅಂತಂದ್ ಹೇಳಿ.
ಡಾಕ್ಟರ್ ಅನಿಲ್ ಕಾಕೋಡ್ಕರ್ ಸಮಿತಿ ಅಂತಂದ ಹೇಳಿ. ಸೊ ಇಲ್ಲಿ ನೋಡ್ರಿ, ಇದು ಏನ್ ಹೇಳತ್ತಪ್ಪ ಅಂತಂದ ಹೇಳಿದ್ರ ಟೆಕ್ನಿಕಲ್ ಎಜುಕೇಶನ್ ಬಗ್ಗೆ ಹೇಳುತ್ತೆ. ಟೆಕ್ನಿಕಲ್ ಎಜುಕೇಶನ್ ಬಗ್ಗೆ ಸುಧಾರಣೆ ಮಾಡಬೇಕು, ಸ್ಟ್ರಾಟಜಿಗಳನ್ನ ಮಾಡ್ಕೊಬೇಕು ಅಂತಂದ ಹೇಳಿ ಶಿಫಾರಸನ್ನ ಮಾಡತ್ತೆ. ಅದಾದ ನಂತರ ಇವಾಗ ಪ್ರತಿ ಸಂಸ್ಥೆಗಳಿದಾವಲ್ಲ, UGC ಆಗಿರ್ಬೋದು, AICTE ಆಗಿರ್ಬೋದು, ಸೊ ಇದರಲ್ಲಿ 2% ಅಷ್ಟು ಬಜೆಟ್ ಅನ್ನ ಏನ್ ಮಾಡ್ಕೋಬೇಕು, 2% ಅಷ್ಟು ಬಜೆಟ್ ಅನ್ನ ರಿಸರ್ಚ್ಗೋಸ್ಕರ ಮೀಸಲಿಡಬೇಕು ಅಂತಂದ ಹೇಳಿ ಶಿಫಾರಸ್ ಮಾಡುತ್ತೆ. ಯಾವ್ದಕ್ಕೋಸ್ಕರ? ರಿಸರ್ಚ್ಗೋಸ್ಕರ. ಅಷ್ಟೇ ನೆನ್ಪಿಟ್ಕೊಳ್ರಿ. ಅದಾದ ನಂತರ ಇನ್ನೊಂದು KB Pawar ಸಮಿತಿ ಅಂತಂದ ಹೇಳಿ ಬರುತ್ತೆ. ಇದ್ರಲ್ಲಿ ಏನಪ್ಪಾ ಅಂತಂದ ಹೇಳಿದ್ರೆ ಇದು ತುಂಬಾ ಇಂಪಾರ್ಟೆಂಟ್. Higher Education ಒಳಗಡೆ ಪಬ್ಲಿಕ್ ಪ್ರೈವೇಟ್ ಪಾರ್ಟ್ನರ್ಶಿಪ್ ಅಂತಂದ ಹೇಳಿ, ಪಬ್ಲಿಕ್ ಪ್ರೈವೇಟ್ ಪಾರ್ಟ್ನರ್ಶಿಪ್ ಇರಬೇಕು ಅಂತಂದ ಹೇಳಿ ಶಿಫಾರಸನ್ನ ಮಾಡತ್ತ. ಅಂದ್ರೆ ಇವಾಗ ಪ್ರೈವೇಟ್ ಎಜುಕೇಶನ್ ಸ್ಕೂಲ್ಗಳು ಬರ್ತಾವಲ್ಲ, ಅದೆಲ್ಲ ಇದ್ರಲ್ಲಿ ಬರುತ್ತೆ. ಸೊ ಪಬ್ಲಿಕ್ ಪ್ರೈವೇಟ್ ಪಾರ್ಟ್ನರ್ಶಿಪ್ ಇರಬೇಕು ಅಂತಂದ ಹೇಳಿ ಟೋಟಲ್ 4 ಮಾದರಿಗಳನ್ನ ಹೇಳುತ್ತಾ. ಅದೆಲ್ಲ ಇವಾಗ ನಮ್ಗ ಡಿಸ್ಕಷನ್ ಬೇಡ. ಸೊ ಇವೇನಪ್ಪಾ ಅಂತಂದ ಹೇಳಿದ್ರ ಕಮಿಟಿಗಳು. ಇನ್ನೊಂದು ಬರುತ್ತೆ ನ್ಯಾಷನಲ್ ಎಜುಕೇಶನ್ ಪಾಲಿಸಿ, ರೀಸೆಂಟ್ ಆಗಿ ಬಂದಿರೋದು ಎಲ್ಲ ನಾನು ಹೇಳ್ಕೋಬೇಕಾಗತ್ತೆ. ಸೊ ಅದನ್ನ ನಾವು ನೆಕ್ಸ್ಟ್ ಯಾವಾಗಾದ್ರೂ ನೋಡ್ಕೊಳ್ಳೋಣ. ಇಲ್ಲಿವರೆಗೂ ಜಾರಿಗೆ ಬಂದಂತ ಎಜುಕೇಶನ್ಗೆ ಎಲ್ಲಾ ಕಮಿಟಿಗಳ ಬಗ್ಗೆ ನಾನು ನಿಮ್ಗೆ ಇನ್ಫಾರ್ಮೇಶನ್ ಕೊಟ್ಟಿದ್ದೀನಿ. ಅದಾದ ನಂತರ ಎಲ್ರಿಗೂ ಶೇರ್ ಮಾಡ್ರಿ, ಮರ್ಯಾಕ್ ಹೋಗ್ಬೇಡ್ರಿ. ನಿಮ್ಮ ಗ್ರೂಪ್ಸ್ ಗಳಿರ್ತಾವ, ಅಲ್ಲೂ ಶೇರ್ ಮಾಡ್ರಿ. ಎಸ್ ನೋಡ್ರಿ, ಅದೇ ರೀತಿಯಾಗಿ ನಾವು ಕೆಲವೊಂದು ಥಿಂಗ್ಸ್ ಗಳನ್ನ ಡಿಸ್ಕಷನ್ ಮಾಡೋಣ. The first thing ಏನಂತಂದ್ ಹೇಳಿದ್ರೆ ಟೈಪ್ಸ್ ಆಫ್ ಯೂನಿವರ್ಸಿಟೀಸ್ ಯಾವ್ಯಾವ ಬರ್ತಾವ, ಟೈಪ್ಸ್ ಆಫ್ ಯೂನಿವರ್ಸಿಟೀಸ್, ಆಮೇಲೆ ಎಷ್ಟಿದಾವ ಟೋಟಲ್ ಆಗಿ. ಇವಾಗ 2025 ಪ್ರಕಾರ ನಾನು ಇವಾಗ ಹೇಳಕತ್ತೇನೆ ನಿಮ್ಗ. ಟೋಟಲ್ ಆಗಿ ಏನಪ್ಪಾ ಅಂತಂದ್ ಹೇಳಿದ್ರೆ ಎಷ್ಟೆಷ್ಟು ಟೈಪ್ಸ್ ಬರ್ತಾವ ಅಂತಂದ್ ಹೇಳಿ. The first one ಏನಂತಂದ್ ಹೇಳಿದ್ರೆ ಸೆಂಟ್ರಲ್ ಯೂನಿವರ್ಸಿಟೀಸ್ ಅಂತಂದ್ ಹೇಳಿ. ಫಸ್ಟ್ ಒನ್ ಏನು, ಕೇಂದ್ರ ವಿಶ್ವವಿದ್ಯಾಲಯಗಳು, ಸೆಂಟ್ರಲ್ ಯೂನಿವರ್ಸಿಟೀಸ್ ಟೋಟಲ್ ಆಗಿ ಎಷ್ಟದಾವು ನಮ್ಮ ಇಂಡಿಯಾದಾಗ? ಟೋಟಲ್ ಆಗಿ 54 ಇದಾವ. ಸೊ ನೆನ್ಪಿಟ್ಕೊಳ್ರಿ, ನಮ್ಮ ಇಂಡಿಯಾದೊಳಗಡೆ ಟೋಟಲ್ ಆಗಿ ಎಷ್ಟಿದಾವಪ್ಪ ಅಂದ್ರ 54 ಇದಾವ. ಸೆಕೆಂಡ್ ಒನ್ ಏನ್ ಬರ್ತಾವ ಅಂತಂದ್ ಹೇಳಿದ್ರೆ ಸ್ಟೇಟ್ ಯೂನಿವರ್ಸಿಟೀಸ್ ಅಂತಂದ್ ಹೇಳಿ ಬರ್ತಾವ. ಸೆಕೆಂಡ್ ಒನ್ ಏನು, ಸ್ಟೇಟ್ ಯೂನಿವರ್ಸಿಟೀಸ್. ಟೋಟಲ್ ಆಗಿ ಎಷ್ಟದಾವು? 416 ಸ್ಟೇಟ್ ಯೂನಿವರ್ಸಿಟೀಸ್ ಇದಾವ ಟೋಟಲ್ ಇಂಡಿಯಾದೊಳಗಡೆ. ಥರ್ಡ್ ಒನ್ ಏನ್ ಬರುತ್ತಪ್ಪ ಅಂತಂದ್ ಹೇಳಿದ್ರೆ ಖಾಸಗಿ ವಿಶ್ವವಿದ್ಯಾಲಯಗಳು, ಪ್ರೈವೇಟ್ ಯೂನಿವರ್ಸಿಟೀಸ್ ಅಂತಂದ್ ಹೇಳಿ ಪ್ರೈವೇಟ್ ಯೂನಿವರ್ಸಿಟೀಸ್ 364 ಇದಾವ. The last one, fourth one ಏನಂತಂದ್ ಹೇಳಿದ್ರೆ ಡೀಮ್ಡ್ ಟು ಬಿ ಯೂನಿವರ್ಸಿಟೀಸ್ ಅಂತಂದ್ ಹೇಳ್ತೀವಿ. ಡೀಮ್ಡ್ ಟು ಬಿ ಯೂನಿವರ್ಸಿಟೀಸ್ ಇವು ಎಷ್ಟಿದಾವ ಅಂದ್ರ 124 ಇದಾವ. ಸೊ ಹಂಗಾದ್ರೆ ಟೋಟಲ್ ಆಗಿ ನಮ್ಮ ಇಂಡಿಯಾದೊಳಗಡೆ ಎಷ್ಟಿದಾವ ಅಂದ್ರೆ 958 ಯೂನಿವರ್ಸಿಟೀಸ್ಗಳಿದಾವ. ಸೊ ಇದು ನೀವು ನೆನ್ಪಿಟ್ಕೋಬೇಕು. ನಾವು ಒಂದೊಂದಾಗಿ ಡಿಸ್ಕಷನ್ ಮಾಡ್ಕೊಂತ ಹೋಗೋಣ. ಫಸ್ಟ್ ಒನ್ ಏನಂತಂದ್ ಹೇಳಿದ್ರೆ ಸೆಂಟ್ರಲ್ ಯೂನಿವರ್ಸಿಟೀಸ್ ಅಂತಂದ್ ಹೇಳ್ತೀವಿ. ಫಸ್ಟ್ ಒನ್ ಏನು, ಸೆಂಟ್ರಲ್ ಯೂನಿವರ್ಸಿಟೀಸ್. ಹಿಂಗಂದ್ರೆ ಏನ, ಸ್ವಲ್ಪ ಜಾಸ್ತಿ ಎಕ್ಸ್ಪ್ಲನೇಷನ್ ಏನ್ ಕೊಡಂಗಿಲ್ಲ ನಿಮ್ಗ. ಸೆಂಟ್ರಲ್ ಯೂನಿವರ್ಸಿಟಿ ಸೊ ಇವುಗಳು ಹೆಂಗ್ ಸ್ಥಾಪನೆ ಆಗ್ತಾವ ಅಂತಂದ್ ಹೇಳಿದ್ರ ಪಾರ್ಲಿಮೆಂಟ್ ಕಾಯ್ದೆ ಮುಖಾಂತರ, ಸಂಸತ್ತಿನ ಕಾಯ್ದೆ ಮುಖಾಂತರ ಏನ್ ಮಾಡ್ತಾರ ಅಂದ್ರ ಇವುಗಳನ್ನ ಸ್ಥಾಪನೆ ಮಾಡ್ತಾರ. ಅದಾದ ನಂತರ ಇವು ಯಾವ್ದ್ರ ಅಂಡರ್ ಬರ್ತಾವ ಅಂತಂದ್ ಹೇಳಿದ್ರ MHRD. So ಇವೇನಪ್ಪಾ ಅಂತಂದ್ ಹೇಳಿದ್ರೆ ಇವಾಗ ನಾವು ಶಿಕ್ಷಣ ಸಚಿವಾಲಯ ಅಂತಂದ್ ಹೇಳ್ತೀವಲ್ಲ, ಶಿಕ್ಷಣ ಸಚಿವಾಲಯ ಅಥವಾ MHRD. So MHRD ಅಂತಂದ್ ಹೇಳಿದ್ರೆ ಕೇಂದ್ರ ಮಾನವ ಸಂಪನ್ಮೂಲ ಅಭಿವೃದ್ಧಿ ಸಚಿವಾಲಯದ ಸೊ ಅಂಡರ್ ಒಳಗಡೆ ಏನಪ್ಪಾ ಅಂತಂದ್ರೆ ಒಂದು ಸಂಸ್ಥೆ ಬರುತ್ತೆ. ಆ ಸಂಸ್ಥೆ ಯಾವ್ದಂತಂದ್ರೆ ಡಿಪಾರ್ಟ್ಮೆಂಟ್ ಆಫ್ Higher Education ಅಂತಂದೇಳಿ. Department of higher education under ಒಳಗಡೆ ಏನಪ್ಪಾ ಅಂತಂದ್ರೆ ವ್ಯಾಪ್ತಿ ಒಳಗಡೆ ಈ ವಿಶ್ವವಿದ್ಯಾಲಯಗಳು ಬರ್ತಾವ. ಅದಾದ ನಂತರ ಇವುಗಳ ಅಧಿಕಾರ ಮತ್ತು ನಿಯಂತ್ರಣವನ್ನ ಯಾರು ಮಾಡ್ತಾರ ಅಂತಂದ್ರೆ UGC ಅವ್ರು ಮಾಡ್ತಾರ. UGC ಕಾಯ್ದೆ ಇದು ತುಂಬಾ ಇಂಪಾರ್ಟೆಂಟ್. UGC ನಿಯಂತ್ರಣ ಕಾಯ್ದೆ ಅಥವಾ UGC ಕಾಯ್ದೆ 1956ರ ಅಡಿ ಒಳಗಡೆ ಏನಪ್ಪಾ ಅಂತಂದ್ರೆ UGC ಇಂದ ಮಾನ್ಯತೆಯನ್ನ ಪಡ್ಕೊಂತಾವ. ಆಮೇಲೆ ಏನೇ ದುಡ್ಡು ಬೇಕಂದ್ರೂ ಕೂಡ ಯಾವ್ದು ಪ್ರೊವೈಡ್ ಮಾಡುತ್ತಾ ಸೆಂಟ್ರಲ್ ಯೂನಿವರ್ಸಿಟಿಗಳಿಗೆ UGC provide ಮಾಡ್ತೈತೆ. ಅದಾದ ನಂತರ ನೆಕ್ಸ್ಟ್ ಏನಂತಂದ ಹೇಳಿದ್ರೆ ಪ್ರೆಸಿಡೆಂಟ್ ಅವರು. ಸೊ ಯಾವಾಗ್ಲೂ ಏನಂತಂದ ಹೇಳಿದ್ರ ಈ ಯಾವ್ದಾದ್ರು ಯೂನಿವರ್ಸಿಟಿಗೆ ಪ್ರೆಸಿಡೆಂಟ್ ಅವರ ಏನಪ್ಪಾ ಅಂತಂದ ಹೇಳಿದ್ರೆ ವಿಸಿಟರ್ ಆಗಿರ್ತಾರ. ಯಾವಾಗ ಬೇಕಾದಾಗ ಅವ್ರು ಬರ್ಬೋದು, ಏನ್ ಬೇಕಾದವ್ರು ಏನಂತಂದ ಹೇಳಿದ್ರೆ ಅಧಿಕಾರವನ್ನ ನೋಡ್ಕೋಬಹುದು. ಪ್ರೆಸಿಡೆಂಟ್ ಏನಂತಂದ ಹೇಳಿದ್ರೆ ವಿಸಿಟರ್ ಆಗಿರ್ತಾರ, ನೆನ್ಪಿಟ್ಕೊಳ್ರಿ. ಸೊ ಇದೇನಪ್ಪಾ ಅಂತಂದ ಹೇಳಿದ್ರ ಕೆಲವೊಂದು ಇಂಪಾರ್ಟೆಂಟ್ ಥಿಂಗ್ಸ್ ಗಳು ಜಸ್ಟ್ ನೆನ್ಪಿಟ್ಕೊಳ್ರಿ ಅಷ್ಟ. ಸೊ ಈಗ ದುಡ್ಡು ಬೇಕು ಅದು ಬೇಕು ಅಂತಂದ ಹೇಳಿದ್ರೆ ಎಲ್ಲ UGC ನೋಡ್ಕೊಳ್ತೈತೆ. ಅದಾದ ನಂತರ ಇದ್ರೊಳಗಡೆ ಅಗ್ರಿಕಲ್ಚರ್ ಯೂನಿವರ್ಸಿಟಿ ಬರ್ತಾವ. ಅಗ್ರಿಕಲ್ಚರ್ ಯೂನಿವರ್ಸಿಟಿ ಇವೇನಪ್ಪಾ ಅಂತಂದ ಹೇಳಿದ್ರೆ UGC under ಬರಂಗಿಲ್ಲ. ಇವಾಗ್ಲೇ ನೆನ್ಪಿಟ್ಕೊಳ್ರಿ, UGC under ಏನಂತಂದ್ ಹೇಳಿದ್ರೆ ಅಗ್ರಿಕಲ್ಚರ್ ಯೂನಿವರ್ಸಿಟೀಸ್ಗಳು ಬರಂಗಿಲ್ಲ. ಇದೊಂದು ಕೇಳಿದಾರೆ ಕ್ವಶನ್. ಅದಾದ ನಂತರ ನೆಕ್ಸ್ಟ್ ಒನ್ ಏನಂತಂದ ಹೇಳಿದ್ರೆ ಸ್ಟೇಟ್ ಯೂನಿವರ್ಸಿಟೀಸ್ ಅಂತಂದ ಹೇಳಿ ಬರ್ತಾವ. ನೆಕ್ಸ್ಟ್ ಏನಂತಂದ ಹೇಳಿದ್ರೆ ಸ್ಟೇಟ್ ಯೂನಿವರ್ಸಿಟೀಸ್. ಈ ಸ್ಟೇಟ್ ಯೂನಿವರ್ಸಿಟೀಸ್ಗಳು ಹೆಂಗ್ ನೇಮಕ ಹೆಂಗ್ ಆಗ್ತಾವ, ಹೆಂಗ್ ಸ್ಥಾಪನೆ ಆಗ್ತಾವ? ಸೊ ಸ್ಟೇಟ್ ಯೂನಿವರ್ಸಿಟೀಸ್ ಏನಪ್ಪಾ ಅಂತಂದ ಹೇಳಿದ್ರೆ ರಾಜ್ಯ ಕಾಯ್ದೆ ಸ್ಟೇಟ್ ಆಕ್ಟ್ ಗಳನ್ನ ಮಾಡ್ಕೊಂಡು ಸೊ ಏನ್ ಮಾಡ್ತಾರ ಅಂತಂದ ಹೇಳಿದ್ರೆ ವಿಶ್ವವಿದ್ಯಾಲಯಗಳನ್ನ ಸ್ಥಾಪನೆ ಮಾಡ್ತಾರ. ಪ್ರಾವಿನ್ಷಿಯಲ್ ಆಕ್ಟ್ ಗಳನ್ನ, ಪ್ರಾಂತೀಯ ಕಾಯ್ದೆಗಳನ್ನ ಜಾರಿಗೆ ತಗೊಂಡ್ ಬಂದು. ಅದಾದ ನಂತರ ನೆಕ್ಸ್ಟ್ ಇವು ಹೆಂಗ್ ನೆರವನ್ನ ಪಡ್ಕೋಬೇಕು UGC under ಅಂತಂದ ಹೇಳಿದ್ರೆ ಇದು ಇಂಪಾರ್ಟೆಂಟ್ ನಮಗೆ ಇವಾಗ. ಸೊ UGC under ಹೆಂಗಪ್ಪಾ ಅಂತಂದ್ರೆ UGC ಕಾಯ್ದೆ 1956 ಆಯ್ತಾ. ಸೊ ಅದ್ರೊಳಗಡೆ ಏನಂತಂದ ಹೇಳಿದ್ರೆ ಸೆಕ್ಷನ್ 12 ಬರುತ್ತೆ. ಸೆಕ್ಷನ್ 12 ಒಳಗಡೆ ಬಿ ಬರುತ್ತೆ. ಸೆಕ್ಷನ್ 12 ಒಳಗಡೆ ಬಿ ಪ್ರಕಾರ ಏನಂತಂದ ಹೇಳಿದ್ರ ಸೇರ್ಪಡೆಗೊಳ್ಬೇಕಾಗತ್ತ. UGC under ಏನಂತಂದ್ರೆ ಸೇರ್ಪಡೆಗೊಂಡು ಕೇಂದ್ರದ ಮುಖಾಂತರ ನೆರವನ್ನ ಪಡ್ಕೋಬೇಕಾಗತ್ತ. ಕೇಂದ್ರದಿಂದ ಹೆಂಗ್ ನೆರವು ಪಡ್ಕೋಬೇಕು ಸ್ಟೇಟ್ ಯೂನಿವರ್ಸಿಟೀಸ್? ಸೊ 1956ರ ಕಾಯ್ದೆ ಪ್ರಕಾರ ಸೆಕ್ಷನ್ 12B ಒಳಗಡೆ ಸೇರ್ಕೊಂಡು ಅರ್ಹತೆಯನ್ನ ಪಡ್ಕೊಂಡು ನೆಕ್ಸ್ಟ್ ಏನಂತಂದ ಹೇಳಿದ್ರೆ ಕೇಂದ್ರದ ನೆರವನ್ನ ಪಡ್ಕೋಬೇಕಾಗತ್ತ. ಸೊ ಇದು ಏನಂತಂದ ಹೇಳಿದ್ರೆ ಜಸ್ಟ್ ನೆನ್ಪಿಟ್ಕೊಳ್ರಿ. ಅದಾದ ನಂತರ ನೆಕ್ಸ್ಟ್ ಇನ್ನೊಂದೇನ್ ಬರತ್ತ ಅಂತಂದ ಹೇಳಿದ್ರೆ ಪ್ರೈವೇಟ್ ಯೂನಿವರ್ಸಿಟೀಸ್ ಅಂತಂದ ಹೇಳಿ ಬರ್ತಾವ. ಪ್ರೈವೇಟ್ ಯೂನಿವರ್ಸಿಟೀಸ್ ಅನ್ನ ಯಾರು ಬೇಕಾದಾರ ಏನಪ್ಪಾ ಅಂತಂದ ಹೇಳಿದ್ರೆ ಸ್ಥಾಪನೆ ಮಾಡ್ಕೋಬಹುದು. ಪ್ರೈವೇಟ್ ಯೂನಿವರ್ಸಿಟೀಸ್ ಅಂತಂದ ಹೇಳ್ತೀವಿ. ಸೊ ಇದನ್ನ ಹೆಂಗ್ ಸ್ಥಾಪನೆ ಮಾಡ್ಕೋಬೇಕಂತಂದ ಹೇಳಿದ್ರೆ ಸೊಸೈಟಿ ರಿಜಿಸ್ಟ್ರೇಷನ್ ಆಕ್ಟ್ ಅಂತಂದ ಹೇಳಿ ಬರುತ್ತೆ. ಸೊಸೈಟಿ ರಿಜಿಸ್ಟ್ರೇಷನ್ ಆಕ್ಟ್ ಅಂತಂದ ಹೇಳಿ ಬರುತ್ತೆ. ಸೊ ಇದ್ರ ಮುಖಾಂತರ ಅಥವಾ ಕಂಪನೀಸ್ ಆಕ್ಟ್ ಅಂತಂದ ಹೇಳಿ ಬರುತ್ತೆ. ಕಂಪನೀಸ್ ಆಕ್ಟ್ ಅಂತಂದ ಹೇಳಿ 1956. ಸೊ ಇವ್ರ ಅಂಡರ್ ಏನಪ್ಪಾ ಅಂತಂದ ಹೇಳಿದ್ರೆ ಸೆಕ್ಷನ್ 25 ಅಂತಂದ ಹೇಳಿ ಬರುತ್ತೆ.
ಸೊ ಕಂಪನೀಸ್ ಆಕ್ಟ್ 1956 ಸೆಕ್ಷನ್ 25ರ ಅಡಿಯೊಳಗಡೆ ಏನಂತಂದ್ ಹೇಳಿದ್ರೆ ಸ್ಪಾನ್ಸರಿಂಗ್ ಬಾಡಿಗಳಾಗಿ ಪ್ರಾಯೋಜಿಕ ಸಂಸ್ಥೆ ಅಂತಂದ್ ಹೇಳ್ಬಿಟ್ಟು ಸ್ಥಾಪನೆ ಆಗ್ಬೇಕು. ಸೆಕ್ಷನ್ 25 ಅಂದ್ರೆ ಏನಂತಂದ್ ಹೇಳಿದ್ರೆ ಸ್ಥಾಪನೆ ಆಗ್ಬೇಕು. ಇವಷ್ಟ ನೆನ್ಪಿಟ್ಕೊಳ್ರಿ. ಇದೇನಂತಂದ್ ಹೇಳಿದ್ರೆ ಸೊಸೈಟೀಸ್ ರಿಜಿಸ್ಟ್ರೇಷನ್ ಆಕ್ಟ್ ಅಥವಾ ಕಂಪನೀಸ್ ಆಕ್ಟ್ 1956 ಅಂಡರ್ ಸೆಕ್ಷನ್ 25 ಒಳಗ್ ಮುಖಾಂತರ ಖಾಸಗಿ ಪ್ರೈವೇಟ್ ಯೂನಿವರ್ಸಿಟೀಸ್ಗಳು ಸ್ಥಾಪನೆ ಆಗ್ಬೇಕು. ಅದಾದ ನಂತರ ಇಲ್ಲಿಯೂ ತುಂಬಾ ಇಂಪಾರ್ಟೆಂಟು, ಇವುಗಳಿಗೂ ಕೂಡ ಪ್ರೈವೇಟ್ ಯೂನಿವರ್ಸಿಟೀಸ್ಗಳಿಗೂ ಕೂಡ ಏನಂತಂದ್ ಹೇಳಿದ್ರೆ ಪದವಿಯನ್ನ ನೀಡುವ ಅಧಿಕಾರ ಬೇಕಲ್ಲ. ಸುಮ್ನೆ ಹೋಗ್ತೇವೆ ನಾವು, ಹೋಗಿ ಸುಮ್ನೆ ಹೋಗಿ ಸ್ಟಡಿ ಮಾಡ್ತೇವೆ ಪ್ರೈವೇಟ್ ಯೂನಿವರ್ಸಿಟಿ ಒಳಗಡೆ. ಸೊ ಪದವಿ ಬೇಕಾಗಿರುತ್ತೆ ನಮ್ಗೆ, ಡಿಗ್ರಿ ಸರ್ಟಿಫಿಕೇಟ್ ಬೇಕಾಗಿರುತ್ತೆ. ಸೊ ಆ ಅಧಿಕಾರವನ್ನ UGC 1956ರ ಕಾಯ್ದೆ ಏನಪ್ಪಾ ಅಂತಂದ್ ಹೇಳಿದ್ರೆ ಕೊಡುತ್ತ. ಯಾವ ಸೆಕ್ಷನ್ ಅಂಡರ್ ಅಂತಂದ್ ಹೇಳಿದ್ರೆ ಸೆಕ್ಷನ್ 22ರ ಅಂಡರ್ ಏನಂತಂದ್ ಹೇಳಿದ್ರೆ ಇವನ್ ಯಾವ್ದಪ್ಪ ಅಂತಂದ್ ಹೇಳಿದ್ರೆ ಪ್ರೈವೇಟ್ ಯೂನಿವರ್ಸಿಟೀಸ್ಗಳು ಪದವಿಯನ್ನ ಕೊಡಬಹುದು ಅಂತಂದ್ ಹೇಳಿ ಹೇಳ್ತಾರೆ. ಇದು ಏನಂತಂದ್ ಹೇಳಿದ್ರೆ ನೆನ್ಪಿಟ್ಕೊಳ್ರಿ. ಅದಾದ ನಂತರ ನೆಕ್ಸ್ಟ್ ಇನ್ನೊಂದು ಬರುತ್ತೆ, ಡೀಮ್ಡ್ ಟು ಬಿ ಯೂನಿವರ್ಸಿಟೀಸ್ ಅಂತಂದ್ ಹೇಳಿದ್ರಿ. ಡೀಮ್ಡ್ ಟು ಬಿ ಯೂನಿವರ್ಸಿಟೀಸ್ ಅಂತಂದ್ ಹೇಳಿ ಇಲ್ಲಿ ನಾನು ನಿಮಗ ಕೆಲವೊಂದು ಇಂಪಾರ್ಟೆಂಟ್ ಮಾಹಿತಿಗಳನ್ನ ಹೇಳ್ತೀನಿ, ಕರೆಕ್ಟ್ ಆಗಿ ಕೇಳಿಸ್ಕೊಡ್ರಿ. ಡೀಮ್ಡ್ ಟು ಬಿ ಯೂನಿವರ್ಸಿಟೀಸ್ ಅಂತಂದ್ ಹೇಳಿದ್ರೆ ಇದಕ್ಕ ಫುಲ್ ಯೂನಿವರ್ಸಿಟಿ ಸ್ಟೇಟಸ್ ಇರಂಗಿಲ್ಲ, ಇದಕ್ಕ ಕಂಪ್ಲೀಟ್ ಯೂನಿವರ್ಸಿಟಿ ಸ್ಟೇಟಸ್ ಇರಂಗಿಲ್ಲ. ಸೊ ಈ ಸ್ಟೇಟಸ್, ಇದು ಕಂಪ್ಲೀಟ್ ಯೂನಿವರ್ಸಿಟಿ ಅನ್ನೋ ಒಂದು ಸ್ಟೇಟಸ್ ಇರಂಗಿಲ್ಲ. ಬಟ್ ಆದ್ರೆ ಇಲ್ಲಿ ಹೈಯರ್ ಎಜುಕೇಶನ್ಗೆ ಉನ್ನತ ಗುಣಮಟ್ಟದ ಹೈ ಕ್ವಾಲಿಟಿ ಎಜುಕೇಶನ್ ಸಿಗುತ್ತೆ ಇದ್ರೊಳಗಡೆ ಡೀಮ್ಡ್ ಟು ಬಿ. ಅದಕ್ಕೆ ಏನಂತಂದ್ ಹೇಳಿದ್ರೆ ಇವ್ರದ್ದು ಬೆಳವಣಿಗೆ ಅಗಾಧ ಪ್ರಮಾಣವಾಗಿರುತ್ತೆ, ದೊಡ್ಡ ದೊಡ್ಡ ಕಾಲೇಜ್ಗಳಾಗಿ ದೊಡ್ಡ ದೊಡ್ಡ ಯೂನಿವರ್ಸಿಟಿಗಳಾಗಿ ಬಿಟ್ಟಿರ್ತಾವ ಡೀಮ್ಡ್ ಟು ಬಿ ಯೂನಿವರ್ಸಿಟೀಸ್ ಅಂತಂದ್ ಹೇಳ್ತಿ. ಸೊ ಇದೇನಪ್ಪಾ ಅಂತಂದ್ ಹೇಳಿದ್ರ ಇದಕ್ಕೂ ಕೂಡ ಏನಪ್ಪಾ ಅಂತಂದ್ ಹೇಳಿದ್ರೆ ಅನುಮೋದನೆಯನ್ನ ಕೊಡ್ತಾರ. ಸೊ ಯಾವ್ದ್ರ ಅಂಡರ್ ಅಂತಂದ್ ಹೇಳಿದ್ರೆ UGC ಕಾಯ್ದೆ 1956 ಸೆಕ್ಷನ್ 3ರ ಅಂಡರ್, ಸೆಕ್ಷನ್ 3ರ ಅಡಿಯಲ್ಲಿ ಏನಪ್ಪಾ ಅಂತಂದ್ರೆ ಎಕ್ಸಿಕ್ಯೂಟಿವ್ ಆರ್ಡರ್ ಅನ್ನ ಕೊಡೋದ್ರ ಮೂಲಕ ಅನುಮೋದನೆಯನ್ನ ಮಾಡ್ತಾರ ಡೀಮ್ಡ್ ಟು ಬಿ ಅಂತಂದೇಳಿ. ಸೊ ಅದಾದ ನಂತರ ನೆಕ್ಸ್ಟ್ ಏನಂತಂದ್ ಹೇಳಿದ್ರ, ಸೊ ಇವರು ಕೂಡ ಏನಂತಂದ್ ಹೇಳಿದ್ರೆ ಡಿಗ್ರಿ ಸರ್ಟಿಫಿಕೇಟ್ ಕೊಡ್ಬೋದು, ಎಲ್ಲಾನು ಕೊಡ್ಬೋದು. ಬಟ್ ಆದ್ರೆ ಒಂದು ಥಿಂಗ್, ಸೊ ಇಲ್ಲಿ ಡೀಮ್ಡ್ ಟು ಬಿ ಅಂತಂದ್ ಹೇಳಿ ಸ್ಟೇಟಸ್ ಅನ್ನ ತಗೊಂಡಿರೋ ಕಾಲೇಜುಗಳು ಯಾವ ಅಂತಂದ್ ಹೇಳಿದ್ರೆ IISc, Indian Institute of Science ಬೆಂಗಳೂರ್ದು ಐತಲ್ಲ ಅದಾಗಿರ್ಬೋದು. ಆಮೇಲೆ Indian Agriculture University, sorry Indian Agriculture Research University ಯಾವ್ದಪ್ಪ ಅಂತಂದ್ ಹೇಳಿದ್ರೆ ದೆಹಲಿದಾಗಿರ್ಬೋದು. ಇವೆಲ್ಲ deemed to be universities. So ನಾನು ಇವಾಗ ನಿಮ್ಗೆ ಎಕ್ಸ್ಪ್ಲನೇಷನ್ ಕೊಡ್ತಾನೆ ಡೀಮ್ಡ್ ಟು ಬಿ ಯೂನಿವರ್ಸಿಟೀಸ್ ಅಂದ್ರೆ ಏನು. ಇದು ಡೀಮ್ಡ್ ಟು ಬಿ ಯೂನಿವರ್ಸಿಟಿ. ಅದಾದ ನಂತರ ಇದೇನಪ್ಪಾ ಅಂತಂದ್ ಹೇಳಿದ್ರೆ ಸೆಂಟ್ರಲ್ ಯೂನಿವರ್ಸಿಟಿ ಅನ್ಕೊಡ್ತೀವಿ. ಸೊ ಇದ್ರ ಒಳಗಡೆ ಏನಪ್ಪಾ ಅಂತಂದ್ ಹೇಳಿದ್ರೆ ಒಂದ್ ಬರುತ್ತ ಅಫಿಲಿಯೇಟೆಡ್ ಅಂತಂದ್ ಹೇಳಿ, ಅಫಿಲಿಯೇಟೆಡ್ ಕಾಲೇಜಸ್ ಅಂತಂದ್ ಹೇಳಿ.
ಅಫಿಲಿಯೇಟೆಡ್ ಕಾಲೇಜಸ್ ಅಂದ್ರೆ ಏನು ನಾವು ಮೊದಲು ನೋಡ್ಕೊಂಡು. ಅಫಿಲಿಯೇಟೆಡ್ ಕಾಲೇಜಸ್ ಅಂತಂದ್ ಹೇಳಿದ್ರೆ ಅಂಗೀಕೃತ ಕಾಲೇಜ್ಗಳು. ಸೊ ಇವೇನಪ್ಪಾ ಅಂತಂದ್ ಹೇಳಿದ್ರೆ ಅಂಗೀಕೃತ ಕಾಲೇಜ್ಗಳು. ಸೊ ತುಂಬಾ ಇರ್ತಾವ ಅಂಗೀಕೃತ ಕಾಲೇಜ್ಗಳು, ಅಫಿಲಿಯೇಟೆಡ್ ಕಾಲೇಜಸ್ ಇರ್ತಾವ. ಈಗ ಫಾರ್ ಎಕ್ಸಾಂಪಲ್ ನಾನು RV college ಅಂತ ತಗೊಂತೀನಿ, ಅಥವಾ BMS college ಅಂತ ತಗೊಂತೀನಿ, ಅಥವಾ ನಿಮ್ದು ಚೆನ್ನಮ್ಮ ಯೂನಿವರ್ಸಿಟಿ ಅಂಡರ್ ಬರ್ತಾವಲ್ಲ ಯಾವ್ದಾದ್ರು ತಗೊಳ್ರಿ, ಮೈಸೂರು ಅಂಡರ್ ಬರ್ತಾವಲ್ಲ ಆ ಯಾವ್ದಾದ್ರು ತಗೊಳ್ರಿ. ಸೊ ಇವೇನ್ ಮಾಡ್ತಾವ ಅಂತಂದ್ ಹೇಳಿದ್ರೆ ಎಲ್ಲಾ ಕಾಲೇಜಸ್ಗಳಿಗೆ ಪದವಿಯನ್ನ ನೀಡ್ತಾರ, ಬಟ್ ಆದ್ರೆ ಇದನ್ನೆಲ್ಲ ಮಾಡ್ಬೇಕಂತಂದ್ ಹೇಳಿದ್ರೆ ಯಾವ್ದಾದ್ರು ಒಂದು ಯೂನಿವರ್ಸಿಟಿ ಅಂಡರ್ ಇರ್ಬೇಕಲ್ಲ ಇವರು. ಸೊ ಅಫಿಲಿಯೇಟೆಡ್ ಕಾಲೇಜಸ್ ಏನಪ್ಪಾ ಅಂತಂದ್ ಹೇಳಿದ್ರೆ ಎಲ್ಲಾ ಯೂನಿವರ್ಸಿಟೀಸ್ಗಳು ಅಫಿಲಿಯೇಟೆಡ್ ಕಾಲೇಜಸ್ ಏನ್ ನಾ ಹೇಳಿದ್ನಲ್ಲ ಇಲ್ಲಿವರೆಗೂ. ಸೊ ಇವ್ರಿಗೇನಪ್ಪಾ ಅಂತಂದ್ ಹೇಳಿದ್ರೆ ಇವೆಲ್ಲ ಎಲ್ಲಿರ್ತಾರ ಅಂತಂದ್ ಹೇಳಿದ್ರೆ ಒಂದು ಸೆಂಟ್ರಲ್ ಯೂನಿವರ್ಸಿಟಿ ಅಂಡರ್ ಇದ್ಬಿಟ್ಟು ಸೊ ಇವರೆಲ್ಲ ಏನ್ ಮಾಡ್ತಾರ ಅಂತಂದ್ ಹೇಳಿದ್ರೆ ಪದವಿಗಳನ್ನ ನೀಡ್ತಾರ. ಸೊ ಇದಕ್ ಪದವಿ ಕಾಲೇಜಸ್ಗಳಿಗೆ ಫಾರ್ RV college, BMS ಕಾಲೇಜ್ಗೆ ಪದವಿಗಳನ್ನ ನೀಡೋದೇ ಅವ್ರದ್ದು VTU university ಅಂತಂದ್ ಹೇಳ್ತೀವಲ್ಲ, VTU. So VTU ಏನಂತಂದ್ ಹೇಳಿದ್ರೆ ಯೂನಿವರ್ಸಿಟಿ ಟೆಕ್ನಾಲಜಿ ಆಫ್, ಇದು UTU ಅಲ್ಲ, VTU, Visvesvaraya technology university ಅಂತಂದೇಳಿ. ಇದೇನ್ ಮಾಡತ್ತಂತಂದ್ರೆ ಪದವಿಗಳನ್ನ ನೀಡುತ್ತೆ. ಈಗ ನಿಮ್ ನೋಡ್ರಿ, ಮೈಸೂರು ಯೂನಿವರ್ಸಿಟಿ ಪದವಿ ಏನ್ ನೀಡಾಯ್ತು ಅಂತಂದ್ ಹೇಳಿದ್ರೆ ನೀವು ಮೈಸೂರು ಯೂನಿವರ್ಸಿಟಿ ಒಳಗೆ ಕಲಿಯಂಗಿಲ್ಲ, ಯಾವ್ದೋ ಒಂದು ಕಾಲೇಜಲ್ಲಿ ಕಲ್ತಿರ್ತೀರಿ. ಆ ಕಾಲೇಜ್ ಏನಂತಂದ್ ಹೇಳಿದ್ರೆ ಅಫಿಲಿಯೇಟೆಡ್ ಕಾಲೇಜ್. ಇವೆಲ್ಲ ಏನಂತಂದ್ ಹೇಳಿದ್ರೆ ಸೆಂಟ್ರಲ್ ಯೂನಿವರ್ಸಿಟಿ ಅಂಡರ್ ಒಳಗಡೆ ಏನಪ್ಪಾ ಅಂತಂದ್ ಹೇಳಿದ್ರೆ ಬರ್ತಾವ. ಬಟ್ ಅದ್ರಲ್ಲಿ ಡೀಮ್ಡ್ ಯೂನಿವರ್ಸಿಟಿ ಅಂತಂದ್ ಹೇಳಿದ್ರೆ ಸೇಮ್ ಇವು ಕೂಡ ಸೆಂಟ್ರಲ್ ಯೂನಿವರ್ಸಿಟಿ ಹಂಗ ಇರ್ತಾವ, ಬಟ್ ಆದ್ರೆ ಇವಕ್ಕೆ ಕಂಪ್ಲೀಟ್ ಸ್ಟೇಟಸ್ ಇರಂಗಿಲ್ಲ. ಆಮೇಲೆ ಅದಾದ ನಂತರ ಇವ್ರ ಅಂಡರ್ ಅಫಿಲಿಯೇಟೆಡ್ ಕಾಲೇಜಸ್ಗಳು ಬರಂಗಿಲ್ಲ. ಸೊ ಏನಪ್ಪಾ ಅಂತಂದ್ರೆ ಅಫಿಲಿಯೇಟೆಡ್ ಕಾಲೇಜ್ಗಳನ್ನ ಇವು ಡೀಮ್ಡ್ ಯೂನಿವರ್ಸಿಟೀಸ್ಗಳು ಕಲೆಕ್ಟ್ ಮಾಡ್ಕೊಳಕ್ ಬರಂಗಿಲ್ಲ. ಈ ಅಫಿಲಿಯೇಟೆಡ್ ಕಾಲೇಜಸ್ ಏನಂತಂದ್ರೆ ಯಾವಾಗ್ಲೂ ಸೆಂಟ್ರಲ್ ಯೂನಿವರ್ಸಿಟಿ ಅಂಡರ್ ಅದ್ರಲ್ಲೇ ಇರ್ತಾವ. Central university under, state university under ಬಂದ್ರು, ಡೀಮ್ಡ್ ಯೂನಿವರ್ಸಿಟಿ ಅಂಡರ್ ಬಂತು ಅಂತಂದ ಹೇಳಿದ್ರೆ ಇದ್ರ ಅಂಡರ್ ಅಫಿಲಿಯೇಟೆಡ್ ಕಾಲೇಜಸ್ಗಳು ಬರಂಗಿಲ್ಲ. ಇದ ಮೇನ್ ಇಂಪಾರ್ಟೆಂಟ್ ಒಂದು ಡಿಫರೆನ್ಸ್ ಅಂತಂದ್ ಹೇಳ್ತೀವಿ. ಸೊ ಕ್ಲಿಯರ್ ಎಲ್ರಿಗೂ? ಅದಾದ ನಂತರ ಇನ್ನೊಂದು ಬರುತ್ತಾ ಮೆಟಾ ಯೂನಿವರ್ಸಿಟೀಸ್ ಅಂತಂದ ಹೇಳಿ. ಇನ್ನೊಂದು ತುಂಬಾ ಇಂಪಾರ್ಟೆಂಟ್ ಬರುತ್ತಾ ಮೆಟಾ ಯೂನಿವರ್ಸಿಟಿ. ಇವಾಗ ರೀಸೆಂಟ್ ಆಗಿ ಇದ್ರ ಮೇಲೆ ಕ್ವಶನ್ಸ್ ಗಳನ್ನ ಕೇಳ್ತಿದಾರೆ, ಇದ್ರ ಬಗ್ಗೆ ನೋಡ್ಕೊಳ್ರಿ. ಸೊ ಇದೇನಪ್ಪಾ ಅಂತಂದ್ ಹೇಳಿದ್ರೆ UGC ಏನಂತಂದ್ ಹೇಳಿದ್ರೆ ಒಂದು ಪ್ಲಾನ್ ಮಾಡುತ್ತಾ, 12th plan ಅಂತಂದ್ ಹೇಳಿ. ಅದ್ರ ಮುಖಾಂತರ, ಅದ್ರ ಪರಿಕಲ್ಪನೆ ಮುಖಾಂತರ ಮೆಟಾ ಯೂನಿವರ್ಸಿಟೀಸ್ ಗಳು ಸ್ಟಾರ್ಟ್ ಆಗ್ತಾವ. ಇದೇನಂತಂದ್ ಹೇಳಿದ್ರೆ ಸಿಂಪಲ್, ಇದ್ರಲ್ಲಿ ಏನು ಇಲ್ಲ, ಲೇಟೆಸ್ಟ್ ಟೆಕ್ನಾಲಜಿಗಳನ್ನ ಯೂಸ್ ಮಾಡ್ಕೋಬೇಕು. ಏನ್ ಮಾಡ್ಕೋಬೇಕು? ಲೇಟೆಸ್ಟ್ ಟೆಕ್ನಾಲಜಿಯನ್ನ ಯೂಸ್ ಮಾಡ್ಕೊಂಡು ವಿಶ್ವವಿದ್ಯಾಲಯಗಳಿಂದ ಏನಂತಂದ್ ಹೇಳಿದ್ರೆ, ಸೊ ಅದಾದ ನಂತರ ಬಳಸ್ಕೊಂಡು ವಿವಿಧ, ಇಲ್ಲಿ ನೋಡ್ರಿ ಮೆಟಾ ಯೂನಿವರ್ಸಿಟೀಸ್ ಅಂತಂದ್ ಹೇಳಿದ್ರೆ ಸೊ ಲೇಟೆಸ್ಟ್ ಟೆಕ್ನಾಲಜಿಗಳನ್ನ ಬಳಸ್ಕೋಬೇಕು. ಅದಾದ ನಂತರ ಈಗ ಯೂನಿವರ್ಸಿಟಿ ಇರ್ತಾವಲ್ಲ, ಯೂನಿವರ್ಸಿಟಿ ಒಳಗಡೆ ಏನಿರುತ್ತೆ? ರಿಸೋರ್ಸಸ್ ಇರುತ್ತೆ.
ಅದು ಯಾವ ಬೇಕಾದ ರಿಸೋರ್ಸಸ್ ಆಗಿರ್ಬೋದು. ಈ ರಿಸೋರ್ಸಸ್ ಗಳನ್ನ ಬಳಸ್ಕೊಂಡು ಏನ್ ಮಾಡ್ಕೋಬೇಕಂತಂದ್ರೆ ಅದರ ಪರಸ್ಪರ ಹಂಚಿಕೆ ಮಾಡ್ಕೋಬೇಕು. ಯಾವ್ದರ ನಡುವೆ ಪರಸ್ಪರ ಹಂಚಿಕೆ ಮಾಡ್ಕೋಬೇಕು? ಯೂನಿವರ್ಸಿಟಿ ಯೂನಿವರ್ಸಿಟಿ ಒಳಗಡೆ ಹಂಚಿಕೆ ಮಾಡ್ಕೋಬೇಕು ಅಥವಾ ಯೂನಿವರ್ಸಿಟಿಯಿಂದ ಕಾಲೇಜ್ ಒಳಗಡೆ ಹಂಚಿಕೆ ಮಾಡ್ಕೋಬೇಕು. ಇದನ್ನ ಫಸ್ಟ್ ಸ್ಟಾರ್ಟ್ ಮಾಡಿದವ್ರು ಯಾರಂತಂದ್ರೆ ಹೇಳಿದ್ರೆ ಡೆಲ್ಲಿ ಯೂನಿವರ್ಸಿಟಿ ಅವ್ರು ಸ್ಟಾರ್ಟ್ ಮಾಡಿದ್ರೆ. ಇದ್ರ ಅಂಡರ್ ಬೇರೆ ಒಂದು ಕಾಲೇಜ್ ಬರುತ್ತೆ. ಸೊ ಅವು ಎರಡು ಏನಂತಂದ್ರೆ ಮೆಟಾ ಯೂನಿವರ್ಸಿಟಿ ಅಂತಂದ ಹೇಳ್ತೀವಿ. ಅಂದ್ರ ಸೊ ಡೆಲ್ಲಿ ಯೂನಿವರ್ಸಿಟಿಯಲ್ಲಿರುವಂತಹ ಎಲ್ಲಾ ರೀತಿಯ ಸಂಪನ್ಮೂಲಗಳನ್ನ, ರಿಸೋರ್ಸಸ್ ಗಳನ್ನ ಆ ಬೇರೆ ಕಾಲೇಜ್ದವರು ಈಸಿಯಾಗಿ ಯೂಸ್ ಮಾಡ್ಕೋಬಹುದು, ಲೇಟೆಸ್ಟ್ ಟೆಕ್ನಾಲಜಿಗಳನ್ನ ಯೂಸ್ ಮಾಡ್ಕೋಬಹುದು, ಸೊ ಎಲ್ಲಾ ರೀತಿಯ ಟೀಚರ್ಸ್ ಗಳನ್ನ ಯೂಸ್ ಮಾಡ್ಕೋಬಹುದು, ಆಲ್ ರಿಸೋರ್ಸ್ ಸಂಪನ್ಮೂಲ ಅಂತ ಹೇಳಿದ್ವಲ್ಲ ಎಲ್ಲಾನು ಯೂಸ್ ಮಾಡ್ಕೋಬಹುದು. ಸೊ ಅಂತ ಒಂದು ಯೂನಿವರ್ಸಿಟೀಸ್ ಗಳನ್ನ ಮೆಟಾ ಯೂನಿವರ್ಸಿಟಿ ಅಂತಂದ್ ಹೇಳ್ತೀವಿ. ಅಂದ್ರೆ ಒಂದು ಈಗ ಫಾರ್ ಎಕ್ಸಾಂಪಲ್ ಏನಪ್ಪಾ ಅಂತಂದ್ ಹೇಳಿದ್ರೆ, ನನ್ ತ್ಯಾಕ ಎಲ್ಲಾ ರಿಸೋರ್ಸಸ್ ಐತೆ, ನನ್ನ ಹತ್ರ ಎಲ್ಲಾ ಬುಕ್ಸ್ ಗಳಿದಾವ, ಎಲ್ಲಾ ಮಾಹಿತಿ ಐತೆ, ಅದನ್ನ ನೀ ಯೂಸ್ ಮಾಡ್ಕೊಳ್ಳೋದು. ಅಂದ್ರೆ ನಾನು ಒಂದ್ ಕಾಲೇಜ್ ಅಥವಾ ಯೂನಿವರ್ಸಿಟಿ ಅನ್ಕೊಡ್ರಿ, ನೀನು ಒಂದ್ ಕಾಲೇಜ್ ಅಥವಾ ಯೂನಿವರ್ಸಿಟಿ ಅನ್ಕೋ. ಸೊ ನನ್ನ ಹತ್ರ ಎಲ್ಲಾ ಇರೋ ರಿಸೋರ್ಸಸ್ ಗಳನ್ನ, ಟೆಕ್ನಾಲಜಿಗಳನ್ನ ನೀನ್ ಯೂಸ್ ಮಾಡ್ಕೊಂಡು ಸೊ ಬೆಳವಣಿಗೆ ಆಗೋದನ್ನ ನಾವ್ ಏನಂತ ಕರಿತೀವಿ ಅಂದ್ರ ಇಂಥ ಯೂನಿವರ್ಸಿಟಿಗಳಿಗೆ ಮೆಟಾ ಯೂನಿವರ್ಸಿಟಿ ಅಂತಂದ್ ಹೇಳಿ ಕರಿತೀವಿ. ಇದು ತುಂಬಾ ಇಂಪಾರ್ಟೆಂಟ್ ಆಗತ್ತ. ಫಸ್ಟ್ ಸ್ಟಾರ್ಟ್ ಆಗಿದ್ದು ಎಲ್ಲಿಂದ ಅಂದ್ರೆ ಡೆಲ್ಲಿ ಯೂನಿವರ್ಸಿಟಿಯಿಂದ ಸ್ಟಾರ್ಟ್ ಆಗಿದ್ದು. ಸೊ ಅದಾದ್ಮೇಲೆ ಒಂದು ಪ್ರೋಗ್ರಾಮ್ ಬರುತ್ತೆ ನೋಡ್ರಿ, ರಾಷ್ಟ್ರೀಯ ಉಚ್ಚತರ ಶಿಕ್ಷಣ ಅಭಿಯಾನ ಅಂತಂದ ಹೇಳಿ. ಇದು ತುಂಬಾ ಇಂಪಾರ್ಟೆಂಟ್ ಆಗತ್ತ. 2013ರಲ್ಲಿ ಇದು ಪ್ರಾರಂಭ ಆಗತ್ತ. ಇದೊಂದು ಸೆಂಟ್ರಲ್ ಅಂದ್ರೆ ಕೇಂದ್ರ ಸರ್ಕಾರ ಪ್ರಾಯೋಜಿತ ಸ್ಕೀಮ್ ಆಗೈತೆ, ರಾಷ್ಟ್ರೀಯ ಉಚ್ಚತರ ಶಿಕ್ಷಣ ಅಭಿಯಾನ. ಇದೇನಿಲ್ಲ, ಸಿಂಪಲ್. ರಾಜ್ಯದಲ್ಲಿ ಏನಂತಂದ ಹೇಳಿದ್ರೆ ನಮ್ಮ ದೇಶದಲ್ಲಿ ಹಲವಾರು ರಾಜ್ಯಗಳಿದಾವ. ಹಲವಾರು ರಾಜ್ಯಗಳಲ್ಲಿ ಏನಪ್ಪಾ ಅಂತಂದ ಹೇಳಿದ್ರ Higher Education ಇನ್ಸ್ಟಿಟ್ಯೂಷನ್ಸ್ ಅದಾವ, ಕರೆಕ್ಟಾ? Higher Education ಇನ್ಸ್ಟಿಟ್ಯೂಷನ್ಸ್ ಅದಾವ. ಈ ಹೈಯರ್ ಎಜುಕೇಶನಲ್ ಇನ್ಸ್ಟಿಟ್ಯೂಷನ್ಸ್ ಗಳೇನಿದಾವಲ್ಲ, ಸೊ ಇವುಗಳಿಗೆ ಏನಪ್ಪಾ ಅಂತಂದ ಹೇಳಿದ್ರೆ ಯಾವ Higher Education ಇನ್ಸ್ಟಿಟ್ಯೂಷನ್ ಪ್ರಾಪರ್ ಆಗಿ ಏನಂತಂದ ಹೇಳಿದ್ರೆ ಕಾರ್ಯನಿರ್ವಹಿಸ ಐತೆ, ಯಾವ್ದು ಎಲಿಜಿಬಲ್ ಆಗೈತೆ ಅಂತ ಎಲಿಜಿಬಲ್ ಆಗಿರುವಂತ Higher Education ಇನ್ಸ್ಟಿಟ್ಯೂಷನ್ಗಳಿಗೆ ಸ್ಟ್ರಾಟಜಿಕ್ ಫಂಡಿಂಗ್ ಮಾಡೋದು. ಸೊ ಏನ್ ಮಾಡೋದು? ಸ್ಟ್ರಾಟಜಿಕ್ ಫಂಡಿಂಗ್ ಮಾಡೋದು ತುಂಬಾ ಇಂಪಾರ್ಟೆಂಟ್. ಸ್ಟ್ರಾಟಜಿಕ್ ಫಂಡಿಂಗ್ ಅಂದ್ರೆ ಕಾರ್ಯತಂತ್ರದ ಹಣವನ್ನ ಅಂತಂತ ಹೇಳ್ತೀವಿ. ಸ್ಟ್ರಾಟಜಿಕ್ ಫಂಡಿಂಗ್ ಅನ್ನ ಒದಗಿಸುವ ಗುರಿಯನ್ನ ಹೊಂದಿರೋ ಒಂದು ಪ್ರೋಗ್ರಾಮ್ ಯಾವ್ದಂತಂದ ಹೇಳಿದ್ರೆ ರಾಷ್ಟ್ರೀಯ ಉಚ್ಚತರ ಶಿಕ್ಷಣ ಅಭಿಯಾನ ಅಂತಂತ ಹೇಳ್ತೀವಿ. ಸೊ ಇದ್ರ ಬಗ್ಗೆ ಇಷ್ಟೇ ಮಾಹಿತಿಯನ್ನ ನೆನ್ಪಿಟ್ಕೊಡ್ರಿ. ಸೊ ಉಳಿದಿದ್ದೇನು ಬೇಡ, ಇದನ್ನ ಡೈರೆಕ್ಟ್ ಆಗಿ ಕ್ವಶನ್ಸ್ ಗಳನ್ನ ನಿಮ್ಗೆ ಕೇಳ್ತಾರೆ. ಇಷ್ಟೇನಪ್ಪಾ ಅಂತಂದ ಹೇಳಿದ್ರೆ ಹೈಯರ್ ಎಜುಕೇಶನ್ಗೆ ರಿಲೇಟೆಡ್ ಆಗಿರೋ ಪಾಯಿಂಟ್ಸ್ ಗಳು. ಸೊ ಇನ್ನು ಏನಾದ್ರೂ ರೀಸೆಂಟ್ ಆಗಿ ಕರೆಂಟ್ ಅಫೇರ್ಸ್ ಇತ್ತು ಅಂತಂದ ಹೇಳಿದ್ರೆ ನಾನು ಅಪ್ಲೋಡ್ ಮಾಡ್ತೀನಿ. ಸೊ ನೆಕ್ಸ್ಟ್ ಬೇರೆ ಯಾವ್ದು ಟಾಪಿಕ್ ಬಗ್ಗೆ ಡಿಸ್ಕಷನ್ ಮಾಡೋಣ.